ಇವಾಗ ಒಂದು ಗೇಮ್ ಮಾಡೋಣ. ಯಾವ್ದಂತಂದ್ರೆ ಚೈನ್ ಸಿಸ್ಟಮ್ ಒಂದು ಗೇಮ್ ಮಾಡೋಣ. ಸದ್ಯಕ್ಕೆ ಈಗ ಎಲ್ಲರೂ ಉಲ್ಟಾ ಕ್ರಾಸಲ್ಲಿ ನಿಂತಿರಿ, ಹೌದಾ? ಎಲ್ಲರೂ ಕೈ ಒಳಗೆ ಹಾಕೊಂಡು ಕ್ರಾಸಲ್ಲಿ ನಿಂತಿರಿ. ನಿಮ್ಮ ಕ್ರಾಸನ್ನು ಈ ಥರ ಹಿಂಗೆ ಬಿಡಿಸ್ಕೊಂಡ್ಬಿಡ್ಬೇಕು. ಏನು ಚೈನಲ್ಲಿ ಒಬ್ಬರಿಂದ ಒಬ್ಬರ ಮಧ್ಯದಲ್ಲಿ ಹೋಗಿ ನಿಮ್ಮ ಚೈನನ್ನು ಸರ್ಕಲ್ಸನ್ನು ಬಿಡಿಸ್ಕೊಂಡ್ಬಿಡ್ಬೇಕು. ಮಾಡ್ತೀರಿ? ಈಗ ಎಲ್ಲರ ರೆಡಿ? Very good. ಇವಾಗ ಏನು ಮಾಡ್ರಿ, ಸ್ಟಾರ್ಟ್. ಹೋಗ್ತಾನು. ಹಂಗೆ ಖುಷಿ. ಹಾಂ ಹಾಂ, ಕೈ ಬಿಡು, ಹೋಗಿ ಹಂಗೆ ಹಂಗೆ. ಹ್ಞೂ, ಟರ್ನ್ ಮಾಡು, ಕೈ ಟರ್ನ್ ಮಾಡು, ಕೈ ಟರ್ನ್ ಮಾಡು. ಹಾಂ ಹಾಂ, ಕೈ ಒಳಗೆ ಲಾಕ್ ಮಾಡ್ಕೊಂಡು ಟರ್ನ್ ಮಾಡ್ಬೇಕು ನೋಡು. ಹಾಂ, ಸುಮಯ್ಯ ಹಿಂಗೆ ಉಲ್ಟಾ ಮಾಡ್ಬೇಕಾಗಿತ್ತಲ್ಲ. ಹಾಂ, ಹೋಗು. ಟರ್ನ್ ಮಾಡು. ಒಬ್ರು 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 ಹಂಗೆ. Very good. ಅದೇ ಥರನೇ ಒಬ್ರೊಬ್ರು ಲಾಕ್ ಬಿಡಿಸ್ಕೊಂಡು ಬರ್ಬೇಕಾ? ಹೋಗಿರಿ ಈಗ ಹಂಗೆ ಫಾಸ್ಟ್. Very good. ಮಾತಾಡಂಗಿಲ್ಲ. ಅದೇ ಥರನೇ ಆಗ್ಬೇಕಾ? ಟರ್ನ್ ಆಗಬೇಕು. ಹಾಂ, ವೆರಿ ಗುಡ್, ವೆರಿ ಗುಡ್. ಇದೇ ಥರನೇ ನಿಮ್ಮ ಸರ್ಕಲ್ಸನ್ನು ನಿಮ್ಮ ಚೈನನ್ನು ಬಿಡಿಸ್ಕೊಂಬರ್ಬೇಕು. ಎಸ್, ಕರೆಕ್ಟ್. ಅದೇ ಥರ ಆಗ್ಬೇಕಾ? ಹಾಂ, ತಲೆ ಮೇಲೆ ಹಾಕಿ ಸ್ನೇಹಿತ ಕೈಯ. ಹಾಂ ಹಾಂ, ಸ್ವಲ್ಪ ಡಿಸ್ಟೆನ್ಸ್ ಅಲ್ಲ ರೀ, ಸ್ವಲ್ಪ ಡಿಸ್ಟೆನ್ಸ್ ಅಲ್ಲ ರೀ ಆತಿಫ. ಇದೇ ಥರ ಬರ್ಬೇಕು ಹಂಗೆ. ಹಾಂ, ಎಸ್. ಕೈ ಮೇಲೆ ಹತ್ರ ಅವ್ರಿಗೆ ತಲೆಗೆ ಬಡಿಬಾರ್ದು ನೋಡಿ ಕೈಯ. ಆಯ್ತಾ? ನಿಮ್ಮ ಸರ್ಕಲ್ಸ್ ಇದು ಕರೆಕ್ಟ್ ಬಂತ? ಹಾಂ, ವೆರಿ ಗುಡ್. ನೋಡು ಆತಿಫ್ ಕೈ ಎತ್ತು. ಎಸ್, ಅವ್ರಿಗೆ ಹೋಗಕ್ಕೆ ಸ್ವಲ್ಪ ಜಾಗ ಬಿಡ್ಬೇಕಾ? ಇಲ್ಲ ಅವ್ರ ಕೈ ಬಿಟ್ಟು ಬಿಡ್ತಾರ. ಎಸ್, ಹಾಂ, ಈ ಕಡೆ ಮುಖ ಮಾಡ್ಬೇಕು. ಈ ಕಡೆ ಈ ಕಡೆ ಈ ಕಡೆಯಾ? ಹಾಂ, ಹೋಗು. Very good, very good. ಕೈ ಕ್ರಾಸ್ ಮಾಡ್ಕೊಂಡು ಕೈ ಉಳ್ಳುಕಿಸ್ಕೋಬೇಡ್ರ. ಹಾಂ, ಟರ್ನಾರಿ ಟರ್ನಾರಿ, ಅದೇ ಥರ ಟರ್ನ್ ಆಗ್ಬೇಕು ನೋಡಿ. ಎಸ್, ನೋಡು ಸಂಕೇತದಿಂದ. ಸುಬ್ರಹ್ಮಣ್ಯ ಈ ಕಡೆ ಹಾಂ ತಿರುಗು. ಹಾಂ ಎಸ್, ಅದೇ ಥರ ಆಗ್ಬೇಕಾ? ಚೈನ್ ನಿಮ್ಗೆ ಕರೆಕ್ಟಾಗಿ ಅದೇ ಥರ ಲೈನ್ ಮಾಡಬೇಕು. ಲೈನಲ್ಲಿ ಇರಬೇಕು, ಎಲ್ಲರೂ ಲೈನಲ್ಲಿ ಇರಬೇಕು, ಲೈನಲ್ಲಿ ಇರಬೇಕು. ಸ್ವಲ್ಪ ಇದು ಕೊಡ್ರಿ, ಡಿಸ್ಟೆನ್ಸ್ ಕೊಡಬೇಡಿ ಜಾಸ್ತಿ. ಸ್ವಲ್ಪ ಹತ್ತಿ ಹತ್ತಿ ಯಾರು ನೋಡೋಣ. ಮುಗೀತಾ? ಸ್ವಲ್ಪ ಹತ್ತಿ ಹತ್ತಿ ಯಾರಿ. ಆಯಿತು. ಇಷ್ಟೊತ್ತು ನೀವು ಹೆಂಗೆ ಕ್ರಾಸಲ್ಲಿ ನಿಂತಿದ್ರಿ ಕೈಯ? ಮುಗೀತು ಲೈನ, ಆ ಗೇಮ್ ಮುಗೀತು. ಇವಾಗ ಮೊದಲು ನೀವು ಕ್ರಾಸಾಗಿ ಹೆಂಗೆ ನಿಂತಿದ್ರಿ, ಕೈ ಹೆಂಗಿತ್ತು, ಹಂಗೆ ಕೈ ಆಗಿತ್ತಲ್ಲ. ಇವಾಗ ಏನು ನೀವು ಚೈನನ್ನು ನೀವು ಬಿಡಿಸ್ಕೊಂಡ್ರಿ, ನಿಮ್ಮ ಕೈ ಕ್ರಾಸ್ ಆಗಿತ್ತಲ್ಲ, ಕೈ ಕ್ರಾಸ್ ಆಗಿದ್ದನ್ನ ಬಿಡಿಸ್ಕೊಂಡು ಇವಾಗ ಹೆಂಗೆ ಮೊದಲಿನ ಲೆವೆಲ್ಗೆ ಬಂದ್ರಿ? ಕರೆಕ್ಟ್ ಆಯ್ತು ನಿಮ್ಮ ಚೈನ್ ಬಿಡಿಸ್ಕೊಂಡಿದ್ದು. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. Very good.